ಡೆಲ್ಲಿಯ ಅರುಣ್ ಜೇಟ್ಲಿ ಸ್ಟೇಡಿಯಂನಲ್ಲಿ ನಡೆದ ಟೂರ್ನಿಯ 32ನೇ ಪಂದ್ಯದಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ಮತ್ತು ರಾಜಸ್ಥಾನ್ ರಾಯಲ್ಸ್ ನಡುವಿನ ಪಂದ್ಯ ರೋಚಕ ಸೂಪರ್ ಓವರ್ನಲ್ಲಿ ಅಂತ್ಯ ಕಂಡಿತ್ತು. ಟಾಸ್ ಸೋತು ಮೊದಲು ಬ್ಯಾಟಿಂಗ್ ಮಾಡಿ ಡೆಲ್ಲಿ ನಿಗದಿತ 20 ಓವರ್ಗಳಲ್ಲಿ 5 ವಿಕೆಟ್ ನಷ್ಟಕ್ಕೆ 188 ರನ್ಗಳನ್ನು ಕಲೆ ಹಾಕಿ ರಾಜಸ್ಥಾನಕ್ಕೆ 189 ರನ್ಗಳ ಗುರಿ ನೀಡಿತ್ತು. ಡೆಲ್ಲಿ ಕ್ಯಾಪಿಟಲ್ಸ್ ಪರ ಅಭಿಷೇಕ್ ಪೋರೆಲ್ 49, ಕೆಎಲ್ ರಾಹುಲ್ 38, ಕ್ರಿಸ್ಟನ್ ಸ್ಟಬ್ಸ್ 34, ಅಕ್ಷರ್ ಪಟೇಲ್ 34 ಹಾಗೂ ಅಶುತೋಷ್ ಶರ್ಮಾ ಅವರು ಔಟ್ ಆಗದೆ 15 ರನ್ ಗಳಿಸಿ 189 ರನ್ಗಳ ಗುರಿ ನೀಡಿತ್ತು. ರಾಜಸ್ಥಾನ ರಾಯಲ್ಸ್ ಪರ ಜೋಫ್ರಾ ಆರ್ಚರ್ 2 ವಿಕೆಟ್ ಮತ್ತು ಹಸರಂಗ್ 1 ವಿಕೆಟ್ ಪಡೆದರು. ನಂತರ ಈ ಗುರಿ ಬೆನ್ನತ್ತಿದ್ದ ರಾಜಸ್ಥಾನ ರಾಯಲ್ಸ್ ಯಶಸ್ವಿ ಜೈಸ್ವಾಲ್ ಮತ್ತು ಸಂಜು ಸ್ಯಾಮ್ಸನ್ ಅವರು ಆರಂಭದಲ್ಲಿ ಉತ್ತಮ ಅಡಿಪಾಯ ಹಾಕಿಕೊಟ್ರು. ನಂತರ ಬಂದ ನಿತೀಶ್ ರಾಣಾ 51 ರನ್, ಧ್ರುವ ಜೂರೆಲ್ 26 ರನ್, ಹೆಟ್ಮಯರ್ 15 ರನ್ ಗಳಿಸಿದ್ರು. ಕೊನೆಯ ಓವರ್ನಲ್ಲಿ 9 ರನ್ಗಳು ಬೇಕಾಗಿದ್ದಾಗ ಮಿಚೆಲ್ ಸ್ಟಾರ್ಕ್ ಅವರ ಉತ್ತಮ ಬೌಲಿಂಗ್ ನಿರ್ವಹಣೆಯಿಂದ ರಾಣಾ ಮತ್ತು ಹೆಟ್ಮಯರ್ ಅವರಿಂದ ವಿಜಯವನ್ನ ಕಸಿದು ಪಂದ್ಯವನ್ನ ಸೂಪರ್ ಓವರ್ಗೆ ಕೊಂಡೊಯ್ದರು. ನಂತರ ಸೂಪರ್ ಓವರ್ನಲ್ಲಿ ಬ್ಯಾಟಿಂಗ್ ಮಾಡಿದ ರಾಜಸ್ಥಾನ್ ರಾಯಲ್ಸ್ ಪರವಾಗಿ ಕಣಕ್ಕಿಳಿದ ಹೆಟ್ಮಯರ್ ಮತ್ತು ರಿಯಾನ್ ಪರಾಗ್ 5 ಎಸೆತಗಳನ್ನು ಎದುರಿಸಿ 2 ವಿಕೆಟ್ಗಳನ್ನು ಕಳೆದುಕೊಂಡ ಕಾರಣ 11 ರನ್ಗಳ ಟಾರ್ಗೆಟ್ ನೀಡಿದರು. ಇನ್ನು ಸೂಪರ್ ಓವರ್ ಅನ್ನ ಬೆನ್ನಟ್ಟಿದ ಡಿಸಿ ಪರ ಕಣಕ್ಕಿಳಿದ ರಾಹುಲ್ ಮತ್ತು ಸ್ಟಬ್ಸ್ ಸಂದೀಪ್ ಶರ್ಮಾ ಅವರ ಮೊದಲ ಬಾಲ್ನಲ್ಲಿ 2 ರನ್, ಎರಡನೇ ಬಾಲ್ನಲ್ಲಿ 4 ರನ್, ನಂತರ ಸಿಂಗಲ್ಸ್ ತೆಗೆದು ಸ್ಟಬ್ಸ್ಗೆ ಸ್ಟ್ರೈಕ್ ಕೊಟ್ಟರು. ಸ್ಟಬ್ಸ್ ತಾವು ಎದುರಿಸಿದ ಮೊದಲ ಎಸೆತದಲ್ಲಿಯೇ ಸಿಕ್ಸ್ ಬಾರಿಸಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡವನ್ನ ರಾಜಸ್ಥಾನ್ ರಾಯಲ್ಸ್ ವಿರುದ್ಧ ರೋಚಕ ಗೆಲುವು ಪಡೆಯಲು ಸಹಕರಿಸಿದರು. ಇನ್ನಷ್ಟು ಮಾಹಿತಿಗಾಗಿ ಈಗಲೇ ಸಬ್ಸ್ಕ್ರೈಬ್ ಮಾಡಿ ಚಾಣಕ್ಯ ನ್ಯೂಸ್ ಚಾನಲ್. ನಾವು ಕೊಟ್ಟಂತ ಮಾಹಿತಿ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.